ತಾಲೂಕಲ್ಲಿ ಯಾವತ್ತೂ ನಡೆಯಬಾರ್ದಂತ, ಮುಂದೆ ಮುಂದೆ ಕೂಡ ನಡೆಯಬಾರ್ದಂತಹ ಒಂದು ದುರ್ಘಟನೆ, ಯಾವತ್ತು ಇದುವರೆಗೂ ನಡೆದಿಲ್ಲ ಅಂತ ದುರ್ಘಟನೆ ನಡೆಯಿತು. ಮನೆಯನ್ನು ಬೆಳಗಬೇಕಾದಂಥ ಒಂದು ನಾಲ್ಕು ಜನ ನಮ್ಮ ಮುಳಬಾಗಿಲು ತಾಲೂಕಿನ ಹೆಣ್ಮಕ್ಳನ್ನ ಕಳ್ಕೊಂಡಿದ್ದೇವೆ. ಆ ಮಕ್ಕಳನ್ನ ತಿಳ್ಕೊಂಡ್ರೆ ಒಂದು ನೋವಾಗುತ್ತೆ. ಯಾಕೆ ಅಂತಂದ್ರೆ ನಮ್ಮ ಕೊತ್ತೂರು ಮಂಜುನಾಥ್ ಅವ್ರು ಹೇಳ್ತಾ ಇದ್ರು, ಆ ಹಾಸ್ಟೆಲ್ ಒಂದು ಸೀಟ್ ತಗೋಬೇಕು ಅಂತಂದ್ರೆ ಎಕ್ಸಾಮ್ ಬರೀಬೇಕು, ಬುದ್ಧಿವಂತರಿಗೆ ಮಾತ್ರನೇ ಅಲ್ಲಿ ಸೀಟ್ ಸಿಗೋದು, ಮೆರಿಟ್ ಮೇಲೆ ಸೀಟ್ ಕೊಡ್ತಾರೆ ಅಂತ. ನಮ್ಮ ತಾಲೂಕಿನ ಕೀರ್ತಿಯನ್ನ ಎತ್ತಿ ಹಿಡಿಬೇಕಾಗಿರುವಂತ ಒಂದು ಹೆಣ್ಮಕ್ಳು ನಾವು ಕಳ್ಕೊಂಡಿದೀವಿ ಅಂತಂದ್ರೆ ನಮ್ಗೆ ಇವತ್ತು ನೋವಾಗುತ್ತೆ. ಮತ್ತೆ ಅವ್ರ ತಂದೆ ತಾಯಿ ಪರಿಸ್ಥಿತಿ ನೋಡ್ಬೇಕಾದ್ರೂ ನಮ್ಗೆ ನೋವಾಗುತ್ತೆ. ಇವತ್ತು ಬೆಳಗ್ಗೆ ದೀಕ್ಷಾ ಅವ್ರ ಮನೆಗೆ ಹೋಗಿದ್ವಿ, ಇವತ್ತು ವಂದನಾ ಅವ್ರ ಮನೆಗೆ ಬಂದಿದ್ದೀವಿ. ದೊಡ್ಡಗುಟ್ಟಳ್ಳಿಯಲ್ಲಿ, ಎನ್ಗಡ್ಡೂರಲ್ಲಿ ದೀಕ್ಷಾ ಅವ್ರ ಮನೆಗೆ ಹೋಗಿದ್ವಿ, ಇವತ್ತು ವಂದನಾ ಅವ್ರ ಮನೆಗೆ ಬಂದಿದ್ದೀವಿ. ನಾವು ಈ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರ ಒಂದು ಒಪ್ಪಿಗೆ ಮೇರೆಗೆ ಇಲ್ಲೊಂದು ನಾವು ತೀರ್ಮಾನ ಮಾಡಿದ್ದೀವಿ. ಆ ವಂದನಾ ಅವರ ಅಕ್ಕ ಮತ್ತು ವಂದನಾ ತಮ್ಮ ಅವರಿಬ್ಬರನ್ನ ನಮ್ಮ ಸಂಘಟನೆಯಿಂದ ನಾವು ದತ್ತು ಪಡ್ಕೊತಾ ಇದ್ದೀವಿ. ಅದು ಎಷ್ಟೇ ಆಗಲಿ ಅವರು ಓದಿನ ವೆಚ್ಚ, ಆ ಯಮ್ಮ ಕಿವಿಗೆ ಹಾಕೋ ಒಂದು ಇದು ಜಡೆಗೆ ಹಾಕೋ ಒಂದು ರಬ್ಬರ್ ಕೂಡ ಅವ್ರ ಮನೆಯಲ್ಲಿ ಕೇಳಬಾರ್ದು, ನಾವೇ ಕೊಡ್ತೀವಿ. ನಮ್ಮ ಸಂಘಟನೆ ಪದಾಧಿಕಾರಿಗಳೆಲ್ಲರೂ ಸೇರಿ ಒಂದು ಬುಕ್ಕು ನಾವೇ ಕೊಡಿಸ್ತೀವಿ, ಪೆನ್ನು ನಾವೇ ಕೊಡಿಸ್ತೀವಿ, ಚಪ್ಪಲಿ ಕೂಡ ಅವ್ರ ಮನೆಯಲ್ಲಿ ಕೇಳಬಾರ್ದು, ಎಲ್ಲ ನಾವೇ ಕೊಡ್ತೀವಿ. ಅವ್ರ ಇಡೀ ಓದಿನ ವೆಚ್ಚ, ಆ ಯಮ್ಮ IAS ಮಾಡಿದ್ರೆ ಲಕ್ಷಗಳಲ್ಲಿ ಖರ್ಚಾದ್ರೂ ನಾವು ಖರ್ಚು ಮಾಡಕ್ಕೆ ಸಿದ್ಧವಾಗಿದ್ದೀವಿ. ಆ ಹುಡುಗನೂ ಅಷ್ಟೇ, ಎಷ್ಟೇ ಓದ್ಲಿ ಅವರು, ಏನು ಆ ವಂದನಾ ಅನ್ನೋ ಅವರ ನೋವು ಇವತ್ತು ನಾವು ಒಂದು ಇಲ್ಲಿ ಕಡಿಮೆ ಮಾಡಿ ಆ ತಂದೆ ತಾಯಿಗೆ ಒಂದು ಧೈರ್ಯ ತುಂಬಿ ಆ ಮಕ್ಕಳನ್ನ ಒಂದು ಬೆಳಗಬೇಕು ಅಂತೇಳಿ ನಾವು ಇವತ್ತು ನಮ್ಮ ಹರೀಶ್ ಗೌಡರ ನೇತೃತ್ವದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯವರು ಬಂದಿದ್ದೀವಿ. ಇವರು ಹೇಳೋ ಮಾತುಗಳು ನೋಡಿದ್ರೆ
ಯಾವ ಬಣ?
ಪ್ರವೀಣ್ ಶೆಟ್ಟಿ ಅವರ ನೇತೃತ್ವದ, ರಾಜ್ಯಾಧ್ಯಕ್ಷರ ನೇತೃತ್ವದ ಪ್ರವೀಣ್ ಶೆಟ್ಟಿ ಬಣ. ಇವ್ರು ಹೇಳೋ ಮಾತುಗಳು ನೋಡಿದ್ರೆ ಅಲ್ಲಿ ವ್ಯವಸ್ಥೆ ಹಾಸ್ಟೆಲಲ್ಲೂ ಸರಿ ಇಲ್ಲ, ಏನು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಇವತ್ತೇ ನಾವು ಗ್ರಾಮಾಂತರ ಪೊಲೀಸ್ ಸ್ಟೇಷನ್, ಪೊಲೀಸ್ ಠಾಣೆಗೆ ಹೊರಡ್ತಾ ಇದ್ದೀವಿ. ಅಲ್ಲಿ ಏನು ಬೇಕು ಕ್ರಮ ಕೈಗೊಳ್ಬೇಕು ಅಂತ ಹೇಳ್ಬಿಟ್ಟು ಲಿಖಿತ ರೂಪದಲ್ಲಿ ಒಂದು ದೂರನ್ನ ನೀಡ್ತಾ ಇದ್ದೀವಿ. ಆಮೇಲೆ ಏನು ಅವರು ತನಿಖೆಯನ್ನ ಕೈಗೊಂಡು ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಮುಂದಿನ ಹೋರಾಟದ ಬಗ್ಗೆ ನಾವು ಎಲ್ಲ ಸಂಘಟನೆಗಳನ್ನ ಸೇರ್ಕೊಂಡು ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದನ್ನ ನಾವು ತೀರ್ಮಾನ ಮಾಡ್ತೀವಿ. ಇವತ್ತಿನಿಂದ ಅವರಿಬ್ರು ಮುನ್ರಾಜಪ್ಪ ಮತ್ತೆ ಆಯಮ್ಮನ ಮಕ್ಕಳಲ್ಲ, ನಮ್ಮ ಸಂಘಟನೆ ದತ್ತು ಪಡೆದಿದ್ದೀವಿ. ನಮ್ಮ ಮಕ್ಕಳು ನಾವು ಓದಿಸ್ತೀವಿ, ನಾವು ಅವರ ಕಷ್ಟ ಸುಖಗಳನ್ನ ನಾವು ನೋಡ್ಕೊಂತೀವಿ ಅಂತೇಳಿ ಈ ಮುಖಾಂತರ ಹೇಳ್ತಾ, ನಾವು ಇಷ್ಟೇ ಮಾಡೋಕ್ ನಮ್ಮ ಕೈಯಲ್ಲಿ ಸಾಧ್ಯ, ನಿಮ್ಮ ಮಗುನ್ ತಂದು ಕೊಡೋಕ್ ನಮ್ಮ ಕೈಲಾಗಲ್ಲ. ನಮ್ಮ ಕೈಲಾಗೋದು ಇಷ್ಟೇ.
ರಾಜಕಾರಣಿಗಳು ಬರ್ತಾರೆ, 50,000 ಲಕ್ಷ ಕೊಟ್ಬಿಟ್ಟು ಹೋಗ್ತಾರೆ. ಈ ಘಟನೆ ಯಾಕೆ ನಡೀತು? ಶಿಕ್ಷಕರನ್ನ ಬಂಧನ ಮಾಡಿದ್ದಾರೆ, ಸಂತೋಷ, ಅವರ ಬೇಜವಾಬ್ದಾರಿತನದಿಂದ ಬಂಧನ ಮಾಡಿದ್ದಾರೆ. ಅಲ್ಲಿನ ಅಧಿಕಾರಿ ವರ್ಗ ನೀವು ಯಾಕೆ ಬಂಧನ ಮಾಡಿಲ್ಲ? ಇದ್ರ ಬಗ್ಗೆ ನೀವು ಯಾಕೆ ಪ್ರಶ್ನೆ ಮಾಡಲಿಲ್ಲ? ಇದಕ್ಕೂ ಮುಂಚೆ ಈ ಹಾಸ್ಟೆಲ್ನಲ್ಲಿ ಕೆಲವು ನಡೆಯಬಾರ್ದಂತ ಘಟನೆಗಳು ನಡೆದಿದ್ದಾವೆ, ಅದ್ರ ಬಗ್ಗೆ ನೀವು ಯಾಕೆ ಕ್ರಮ ಕೈಗೊಂಡಿಲ್ಲ? ಸಮಾಜ ಕಲ್ಯಾಣ ಇಲಾಖೆ ನಿದ್ದೆ ಮಾಡ್ತಾ ಇದೆಯಾ? ತಾಲೂಕಿನ ತಹಸೀಲ್ದಾರದಿಂದ ಮೇಲಾಧಿಕಾರಿಗಳೆಲ್ಲರೂ ಯಾಕೆ ನೀವು ಹಾಸ್ಟೆಲ್ಗಳಿಗೆ ಭೇಟಿ ನೀಡ್ತಾ ಇಲ್ಲ? ಮೇಲಾಗಾಣಿ ಶ್ರೀನಿವಾಸ ರೆಡ್ಡಿ ಅವರು ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದಾಗ ಪ್ರತಿ ಹಾಸ್ಟೆಲ್ಗೂ ಪ್ರತಿ ಹೈಸ್ಕೂಲ್ಗೂ ವಾರದಲ್ಲಿ 2 ದಿವಸ ಭೇಟಿ ಕೊಡ್ತಾ ಇದ್ರು. ನಾವು ರಾಜಕೀಯ ಎಲ್ಲ ವ್ಯಕ್ತಿನ ಹೊಗಳಬೇಕು ಅಂತ ಹೊಗಳ್ತಾ ಇಲ್ಲ, ನಾವು ಕಂಡಿರೋದನ್ನ ಹೇಳ್ತಾ ಇದೀವಿ. ಅದಕ್ಕೆ ಮುಂಚೆನೂ ಹೋಗಿದ್ದಾರೆ. ಅವರ ಒಂದು ಅವಧಿ ಬಿಟ್ರೆ ಮತ್ತೆ ಯಾವ ಅಧಿಕಾರಿ ಆಗ್ಲಿ, ಯಾವ ರಾಜಕಾರಣಿ ಆಗ್ಲಿ, ಒಂದು ಹಾಸ್ಟೆಲ್ಗಾಗ್ಲಿ, ಕಾಲೇಜ್ಗಾಗ್ಲಿ ಎಷ್ಟೊಂದು ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ ನಿಮಗೆ ಗೊತ್ತಾ ತಾಲೂಕು ಆಡಳಿತಕ್ಕೆ? ಅವೆಲ್ಲ ಯಾಕೆ ನೀವು ಗಮನಿಸ್ಬಿಟ್ಟು ಕ್ರಮ ಕೈಗೊಳ್ತಾ ಇಲ್ಲ? ಇವತ್ತು ಅವ್ರು ಹೇಳ್ತಾ ಇದ್ದಾರೆ ಅದ್ರ ಬಗ್ಗೆ. ಈಗ ಎಲ್ಲ ಇಲ್ಲಿಗೆ ಬಂದಂತ ಒಂದು ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ, ಆ ಹುಡುಗಿ ಈ ಮನೆ ಮೊನ್ನೆ ಸ್ವರ್ಗಸ್ಥಳಾದಂತಹ ಹುಡುಗಿ ಏನ್ ಮನೆಯಲ್ಲಿ ನೋವು ತೋಡ್ಕೊಂಡಿದ್ದಾರೆ ನಿಮ್ ಗಮನಕ್ಕೆ ತಂದಿದ್ದಾರೆ. ನೀವೇನ್ ಕ್ರಮ ಕೈಗೊಂಡಿದ್ದೀರಿ? ಇದುವರೆಗೂ ಯಾವುದೇ ಕ್ರಮ ಇಲ್ಲ ಅದ್ರ ಮೇಲೆ. ಯಾಕೆ? ಬಡವರು ಅಂತನ? ಬಡವರ ಹಿಂದೆ ಕರ್ನಾಟಕ ರಕ್ಷಣಾ ವೇದಿಕೆ ಇದೆ. ಇದ್ರ ಬಗ್ಗೆ ನಾವು ಹೋರಾಟ ಮಾಡೇ ಮಾಡ್ತೀವಿ. ಕ್ರಮ ಕೈಗೊಳ್ಳಲಿಲ್ಲ ಅಂತಂದ್ರೆ ಮುಂದಿನ ದಾರಿ ಹಿಡಿಬೇಕಾಗುತ್ತೆ ಅಂತ ಹೇಳ್ತಾ ಇವತ್ತಿನಿಂದ ಈ ಮನೆಗೆ ಬೆನ್ನೆಲುಬಾಗಿ ನಾವು ನಿಂತ್ಕೊಂತೀವಿ ಅಂತ ಹೇಳ್ಬಿಡ್ತಾ ಎರಡು ಮಾತು ಮುಗಿಸ್ತೀನಿ.